ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ NMMS ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ವರ್ಷ ಅಂದ್ರೆ 2026ರ ಒಂದು NMMS exam ನಿಮಗೆ 18/1/2026ರಂದು ನಡೀಲಿಕ್ಕಿದೆ. ಹಾಗಾಗಿ ಈ ಒಂದು ಎಕ್ಸಾಮ್ ಅಲ್ಲದೆ ಮುಂಬರುವಂತ ಒಂದು ಎಕ್ಸಾಮ್ಸ್ಗಳ ಒಂದು ಪ್ರಿಪರೇಷನ್ಗಾಗಿಯೂ ಸಹ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಕ್ಲಾಸ್ ತಮ್ಗೆ ಇಷ್ಟ ಆದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಾಕಷ್ಟು ಜನ ಸರ್ ಮ್ಯಾಟ್ MA mat ಸಹ ಮಾಡಿ ಅಂತ ಹೇಳ್ತಾ ಇದ್ರೆ ಕ್ಲಾಸನ್ನ, ಆದಷ್ಟು ಬೇಗ ನಿಮಗೆ ಮ್ಯಾಟ್ ಕ್ಲಾಸಸ್ಗಳನ್ನು ಸಹ ನಾನು ಬಿಡ್ತೀನಿ. ಹಾಗಾಗಿ ನಿಮಗೆ ಹಾಗೆ ಲೈವ್ ಕ್ಲಾಸಸ್ಗಳು ತಾವು ಜಾಯ್ನ್ ಆಗಬೇಕು ಅಂತಂದ್ರೆ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆನಾ ವಿದ್ಯಾರ್ಥಿಗಳೇ? ಹಾಗಾದ್ರೆ ಬನ್ನಿ ಶುರು ಮಾಡೋಣ ಇವತ್ತಿನ ಒಂದು ಕ್ಲಾಸನ್ನ. ರಾಜ್ಯಶಾಸ್ತ್ರದ ಪಿತಾಮಹ ಎಂಬ ಗೌರವಕ್ಕೆ ಪಾತ್ರದ ತತ್ವಜ್ಞಾನಿ ಯಾರು ಅಂತ ಕೇಳಿದಾರೆ. ಅರಿಸ್ಟಾಟಲ್, ಪ್ಲೇಟೋ, ಸಾಕ್ರೆಟಿಸ್, ಅಲೆಕ್ಸಾಂಡರ್ ಅಂತ ಇದೆ. ಸರಿ, ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅರಿಸ್ಟಾಟಲ್. ಓಕೆ, ಅರಿಸ್ಟಾಟಲ್ ಇವರನ್ನ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ಭಾರತ ಸರ್ಕಾರವು ಪೌರತ್ವ ಕಾಯ್ದೆಯನ್ನು ಜಾರಿಗೆ ತಂದಂತಹ ವರ್ಷ ಎಷ್ಟು? ಆಪ್ಷನ್ ಎ ಬಂದ್ಬಿಟ್ಟು 1950, ಬಿ 1955, ಸಿ 1976, ಡಿ 1986. ನೋಡಿ, ಭಾರತ ಸರ್ಕಾರವು ಪೌರತ್ವ ಕಾಯ್ದೆಯನ್ನ 1955ರಲ್ಲಿ ಜಾರಿಗೆ ತಂದಿತ್ತು. ನೆಕ್ಸ್ಟ್ ನೋಡಿ, ವ್ಯಕ್ತಿಯೊಬ್ಬ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಾಗೂ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ವಾಸಿಸುತ್ತಿದ್ದರೆ ಅವನನ್ನು ಹೀಗೆ ಕರೆಯಬಹುದು: ಪ್ರಜೆ, ಪೌರ, ಪೌರ ಮತ್ತು ಪ್ರಜೆ, ಪ್ರಜೆ ಮತ್ತು ಪೌರ ಅಂತ ಕೇಳಿದ್ದಾರೆ. ಇದಕ್ಕೆ ನೋಡಿ ಸರಿಯಾದ ಉತ್ತರ ಪ್ರಜೆ ಮತ್ತು ಪೌರ ಅಂತ ಕರೆಯಬಹುದು. ಪ್ರಜೆ ಮತ್ತು ಪೌರ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಹಾಗೆ ವಿದ್ಯಾರ್ಥಿಗಳೇ, ಇದುವರೆಗೂ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ಕ್ಲಾಸಸ್ಗಳನ್ನ ತಾವು ಆದಷ್ಟು ಬೇಗ ವೀಕ್ಷಣೆ ಮಾಡಬಹುದು ವಿದ್ಯಾರ್ಥಿಗಳೇ. ಓಕೆನಾ? ಇಲ್ಲಿ ನೋಡಿ, ನೆಕ್ಸ್ಟ್ ನೋಡಿ, ಅನ್ಯ ದೇಶದವರು ಭಾರತದ ರಾಷ್ಟ್ರಪತಿಯವರಿಗೆ ಅರ್ಜಿ ಸಲ್ಲಿಸುವ ಮೂಲಕ ಪಡೆಯುವಂತ ಒಂದು ಪೌರತ್ವ ಯಾವುದು ಅಂತ ಕೇಳಿದ್ದಾರೆ. ಆನುವಂಶಿಕ ಪೌರತ್ವ, ನೋಂದಣಿ ಪೌರತ್ವ, ಸಹಜ ಪೌರತ್ವ, ಜನ್ಮದತ್ತ ಪೌರತ್ವ. ನೋಡಿ, ಅನ್ಯ ದೇಶದವರು ಅಂದ್ರೆ ವಿದೇಶದವರು ಭಾರತದ ರಾಷ್ಟ್ರಪತಿಯವರಿಗೆ ಅರ್ಜಿ, ಯಾವ ಅರ್ಜಿ? ನೋಂದಣಿ ಪೌರತ್ವವನ್ನು ತಾವು ಪಡೆಯಬಹುದು. ನೋಂದಣಿ ಪೌರತ್ವ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಏಕ ಪೌರತ್ವ ವ್ಯವಸ್ಥೆ ಹೊಂದಿರುವಂತಹ ಏಷ್ಯಾದ ರಾಷ್ಟ್ರ ಯಾವುದು? ಭಾರತ, ನೇಪಾಳ, ಶ್ರೀಲಂಕಾ, ಪಾಕಿಸ್ತಾನ ಅಂತ ಇದೆ. ಸರಿಯಾದ ಉತ್ತರ ನೇಪಾಳ. ಇಲ್ಲಿ ಏಕ ಪೌರತ್ವವನ್ನು ನಾವು ಕಾಣಬಹುದು. ಆಪ್ಷನ್ ಬಿ ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ನೋಡಿ, ಭಾರತ ದೇಶದಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನು ಮತ್ತು ಶಾಸನಗಳನ್ನು ನಿರ್ಮಿಸುವಂತಹ ಅಧಿಕಾರ ಹೊಂದಿರುವುದು ಯಾರಿಗೆ ಅಂತ ಇದೆ. ಶಾಸಕಾಂಗ ಅಥವಾ ಸಂಸತ್ತು, ನ್ಯಾಯಾಂಗ, ಕಾರ್ಯಾಂಗ, ರಾಜ್ಯ ಶಾಸಕಾಂಗ ಅಂತ ಇದೆ ವಿದ್ಯಾರ್ಥಿಗಳೇ. ಸರಿಯಾದ ಉತ್ತರ ಬಂದ್ಬಿಟ್ಟು ಶಾಸಕಾಂಗ ಅಥವಾ ಸಂಸತ್ತಿಗೆ ಇರುವಂತದ್ದು. ಓಕೆ, ನೆಕ್ಸ್ಟ್ ನೋಡಿ, ಸಂವಿಧಾನದ 42ನೇ ತಿದ್ದುಪಡಿಯ ಪರಿಚ್ಛೇದ 51A ರಲ್ಲಿ ಅಳವಡಿಸಿರುವುದು ಮೂಲಭೂತ ಹಕ್ಕುಗಳು, ನಿರ್ದೇಶನಾತ್ಮಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಪ್ರಿಯಾಂಬಲ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಿರ್ದೇಶಾತ್ಮಕ ತತ್ವಗಳು ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ. ಸಹಜ ಪೌರತ್ವ ಬಯಸುವ ಅರ್ಜಿದಾರರು ಕನಿಷ್ಠ ಭಾರತ ದೇಶದಲ್ಲಿ ವಾಸವಿರಬೇಕಾದಂತಹ ಅವಧಿ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಅಂತ ಇದೆ. ನೋಡಿ, ಸಹಜ ಪೌರತ್ವ ಬಯಸುವಂತಹ ಅರ್ಜಿದಾರರು ಕನಿಷ್ಠ ಭಾರತದಲ್ಲಿ 5 ವರ್ಷಗಳ ಕಾಲ ನೆಲೆಸಿರಬೇಕು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಂವಿಧಾನದ 61ನೇ ತಿದ್ದುಪಡಿಯ ಪ್ರಕಾರ 1989ರಿಂದೀಚೆಗೆ ಭಾರತೀಯ ಮತದಾನದ ಕನಿಷ್ಠ ವಯಸ್ಸು ಎಷ್ಟು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ 18 ವರ್ಷಗಳು. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಪ್ರಾದೇಶಿಕ ರಾಜಕೀಯ ಪಕ್ಷ ಜಾತ್ಯತೀತ ಜನತಾದಳ, ರಾಷ್ಟ್ರೀಯ ಪಕ್ಷ ಯಾವುದು ಅಂತ ಕೇಳಿದರೆ ಇದು ಎರಡನೇ ಪದಕ್ಕೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಸಂಬಂಧಪಟ್ಟಂತ ಒಂದು ಪದವನ್ನ ಬರೆಯುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ 1 ಭಾರತೀಯ ಜನತಾ ಪಾರ್ಟಿ, BJP ಅಂತ ಹೇಳ್ತೀವಲ್ಲ, ಇದು ರಾಷ್ಟ್ರೀಯ ಪಕ್ಷ ಆಗಿರುವಂತದ್ದು. ಓಕೆ, ನೆಕ್ಸ್ಟ್ ನೋಡಿ, ಭಾರತ ದೇಶದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದ ವರ್ಷ. ನೋಡಿ, ಸಾಕಷ್ಟು ಸಲ ಇದು ಇಂಪಾರ್ಟೆಂಟ್ ಕ್ವಶನ್. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಇದನ್ನ ಟಿಕ್ ಮಾಡ್ಕೊಳ್ಳಿ. ಇದು ನಾನು ಸ್ವಲ್ಪ ಟೈಮ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ತರಗತಿಯನ್ನು ಮುಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ನಿಮಗೆ ಹೆಚ್ಚಿನ ರೀತಿಯ ಒಂದು ಕ್ಲಾಸಸ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಬೇಕಾಯಿತು ಅಂತಂದ್ರೆ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆನಾ? ಭಾರತ ದೇಶದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದಂತಹ ವರ್ಷ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು 2005ರಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯು ಭಾರತದಲ್ಲಿ ಜಾರಿಗೆ ಬಂದಿತ್ತು ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ನೋಡಿ, ನಗರ ಪಾಲಿಕೆ ಕೌನ್ಸಿಲರ್ ಅಂತ ಕರೀತಾರೆ, ಮಹಾನಗರ ಪಾಲಿಕೆಯರಿಗೆ ಅಂತ ಕರೀತಾರೆ, ಮೇಯರ್ ಅಂತ ಕರೀತಾರೆ. ನೋಡಿ, ನಗರ ಪಾಲಿಕೆಗೆ ಕೌನ್ಸಿಲರ್ ಅಂತ ಕರೆದ್ರೆ ಮಹಾನಗರ ಪಾಲಿಕೆಯ ಒಂದು ಮುಖ್ಯಸ್ಥರಿಗೆ ಮೇಯರ್ ಅಂತ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಔಪಚಾರಿಕ ಶಿಕ್ಷಣವನ್ನು ನೀಡುವಂತಹ ಸಮಾಜದ ಒಂದು ಘಟಕ ಯಾವುದು ಅಂತ ಕೇಳಿದರೆ ಔಪಚಾರಿಕ ಘಟಕವನ್ನ ನೀಡುವಂತಹ ಒಂದು ಸಮಾಜದ ಘಟಕ ಬಂದ್ಬಿಟ್ಟು ನೋಡಿ ಶಾಲೆ. ಶಾಲೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸಮಾಜವನ್ನು ಅಧ್ಯಯನ ಮಾಡುವ ವಿಜ್ಞಾನಕ್ಕೆ ಸಮಾಜಶಾಸ್ತ್ರ ಎಂದು ಕರೆದವರು ಸಮಾಜಶಾಸ್ತ್ರದ ಪಿತಾಮಹ ಎನಿಸಿಕೊಂಡ ಸಮಾಜಶಾಸ್ತ್ರಜ್ಞ ಯಾರು? ನೋಡಿ, ಪ್ರಶ್ನೆ ಒಂದೊಳಗೆ ಎರಡು ಪ್ರಶ್ನೆ ಕೇಳಿದಾಗಿದೆ ನೋಡಿ. ಸಮಾಜಶಾಸ್ತ್ರದ ಪಿತಾಮಹ ಇವರು ಯಾವ ವ್ಯಾಖ್ಯಾನ ಕೊಟ್ಟಿದ್ದಾರೆ ಅಂತ ಕೇಳಿದಾಗ ಸಮಾಜವನ್ನು ಅಧ್ಯಯನ ಮಾಡುವಂತ ವಿಜ್ಞಾನ ಅಂತಲೂ ಸಹ ಹೇಳಿದ್ದಾರೆ ನೋಡಿ. ಹೌದಾ? ಇದಕ್ಕೆ ಸರಿಯಾದ ಉತ್ತರ ಆಗಸ್ಟ್ ಕಾಮ್ಟೆ. ಆಗಸ್ಟ್ ಕಾಮ್ಟೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಗ್ರಾಮದಲ್ಲಿರುವ 18 ವರ್ಷ ಮೇಲ್ಪಟ್ಟ ಎಲ್ಲಾ ಸದಸ್ಯರು ಚರ್ಚೆಯಲ್ಲಿ ಭಾಗವಹಿಸಲು ಅವಕಾಶವಿರುವ ಸ್ಥಳೀಯ ಆಡಳಿತ ಮಂಡಳಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಗ್ರಾಮ ಸಭೆ. ಸರಿಯಾದ ಉತ್ತರ ಗ್ರಾಮ ಸಭೆ. ನೆಕ್ಸ್ಟ್ ನೋಡಿ, PDO ಪದದ ವಿಸ್ತೃತ ರೂಪ. ಇವರು ಎಲ್ಲಿರ್ತಾರೆ? ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತ ಇರ್ತೀವಲ್ಲ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ನಮ್ಮ ಗ್ರಾಮ ಪಂಚಾಯತ್, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ ಸಹ PDO ಅವರು ಇರ್ತಾರೆ ಅಲ್ವಾ. ಇವರನ್ನ PDO ಇದರ ವಿಸ್ತೃತ ರೂಪ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್. ಓಕೆನಾ? ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಮತದಾನ ಮಾಡಲು ಬಳಸುತ್ತಿರುವುದು ಯಾವುದು? ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್, ವಿದ್ಯುನ್ಮಾನ ಮತಯಂತ್ರ ಅಂದ್ರೆ EVM method ಅಥವಾ ಬ್ಯಾಲೆಟ್ ಪೇಪರ್ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ವಿದ್ಯುನ್ಮಾನ ಮತಯಂತ್ರ ಅಂದ್ರೆ EVM ಮೂಲಕ ಈಗ ಮತ ಎಣಿಕೆಯನ್ನು ಮಾಡುವಂತ ಪ್ರಕ್ರಿಯೆ ಈಗ ಚಾಲ್ತಿಯಲ್ಲಿದೆ. ಹಿಂದೆ ಏನಿತ್ತು ಹೇಳಿ, ಬ್ಯಾಲೆಟ್ ಪೇಪರ್ ಇವೆಲ್ಲ ಇತ್ತು ಹೌದಾ? ಈಗ EVM method ಮೂಲಕ ಚುನಾವಣೆಯನ್ನ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಮತಪತ್ರ ಅಂದ್ರೆ ಬ್ಯಾಲೆಟ್ ಪೇಪರ್ ಒಳಗೊಂಡಿರುವಂತಹ ವಿವರ ಏನು ಅಂತ ಕೇಳಿದರೆ, ಮತದಾರರ ಹೆಸರು ಮತ್ತು ಭಾವಚಿತ್ರ, ಅಭ್ಯರ್ಥಿಗಳ ಹೆಸರು ಹಾಗೂ ಚಿಹ್ನೆಗಳು, ಅಭ್ಯರ್ಥಿಗಳ ಭಾವಚಿತ್ರ ಹಾಗೂ ಚಿಹ್ನೆಗಳು, ಮತದಾರರ ಹೆಸರು. ಇದಕ್ಕೆ ಸರಿಯಾದ ಉತ್ತರ ಅಭ್ಯರ್ಥಿಗಳ ಹೆಸರು ಮತ್ತು ಚಿಹ್ನೆಗಳು ಸರಿಯಾದ ಉತ್ತರ. ಅಭ್ಯರ್ಥಿಗಳ ಹೆಸರು ಮತ್ತು ಚಿಹ್ನೆಗಳು. ನೆಕ್ಸ್ಟ್ ನೋಡಿ, ಮೇ 2013ರಲ್ಲಿ ಕರ್ನಾಟಕದಲ್ಲಿ ನಡೆದ ಚುನಾವಣೆ ಯಾವ ಬಗೆಯ ಚುನಾವಣೆಗೆ ಉದಾಹರಣೆಯಾಗಿದೆ? ನೋಡಿ, ಇದಕ್ಕೆ ಸಾರ್ವತ್ರಿಕ ಚುನಾವಣೆ, ಉಪಚುನಾವಣೆ, ಪಂಚಾಯತ್ ಚುನಾವಣೆ, ಕೌನ್ಸಿಲರ್ ಚುನಾವಣೆ ಅಂತ ಇದೆ. ಇದಕ್ಕೆ ಸಾರ್ವತ್ರಿಕ ಚುನಾವಣೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಜಿಲ್ಲಾ ಪಂಚಾಯಿತಿಯ ಸಭೆಯಲ್ಲಿ ಚರ್ಚೆಗಳಲ್ಲಿ ಭಾಗವಹಿಸುವ ಅಧಿಕಾರವನ್ನ ಹೊಂದಿದ್ದು ಮತದಾನದ ಅಧಿಕಾರ ಹೊಂದಿರದೇ ಇರುವವರು ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿ ಅಂದ್ರೆ CEO ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಮಾಜಶಾಸ್ತ್ರ ಮಹಿಳೆಯರು ಪುರುಷರಿಗಿಂತ ಶಕ್ತಿಹೀನರು ಎಂಬುದನ್ನು ಹೀಗೆ ಪರಿಗಣಿಸುತ್ತದೆ ಅಂತ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಪೂರ್ವಾಗ್ರಹ ಪೀಡಿತ ಅಥವಾ ಪೂರ್ವಾಗ್ರಹ ಅಂತ ಕರಿತೀವಿ. ಓಕೆನಾ? ಆಪ್ಷನ್ ಎ ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ. ಶ್ರಮ ವಿಭಜನೆಯನ್ನು ಯಾವ ವಿಧದ ಸಮಾಜದಲ್ಲಿ ಕಾಣಬಹುದು ಅಂತ ಇದೆ. ಶ್ರಮ ವಿಭಜನೆಯನ್ನು ನಾವು ಕೈಗಾರಿಕಾ ಸಮಾಜದಲ್ಲಿ ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡಿ, ಪಾತ್ರ ಪ್ರಜ್ಞೆ ಎಂದರೆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ನಿರೀಕ್ಷಿತ ಪಾತ್ರ ನಿರ್ವಹಿಸುವುದು, ನಾಟಕದಲ್ಲಿ ವಹಿಸಿದ ಪಾತ್ರ ಮಾಡುವುದು, ಸಿನಿಮಾದಲ್ಲಿ ವಹಿಸಿದ ಪಾತ್ರವನ್ನ ಮಾಡುವುದು, ಎಲ್ಲಾ ಪಾತ್ರಗಳನ್ನ ನಿರ್ವಹಿಸುವುದು ಅಂತ ಇದೆ. ಸರಿಯಾದ ಉತ್ತರ ನಿರೀಕ್ಷಿತ ಪಾತ್ರವನ್ನ ನಿರ್ವಹಿಸುವುದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಓಕೆ, ಇನ್ನಷ್ಟು ಒಂದು ಕ್ವಶನ್ಸ್ಗಳನ್ನ ಒಂದು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಹಾಗೆ ನಿಮಗೆ ಲೈವ್ ತರಗತಿಗಳು ಸಹ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ಒಂದು ಕ್ಲಾಸ್ ನಮಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.